ಜಲಾಶಯದಿಂದ ಜುಲೈ ಎರಡನೇ ವಾರದಲ್ಲಿ ಕ್ರಸ್ಟ್ ಗೇಟ್ ಮೂಲಕ ನೀರು ಹರಿಸಲಾಗ್ತಿದೆ. ಈಗಾಗಲೇ ಜಲಾಶಯ ಬಹುತೇಕ ಭರ್ತಿಯ ಹಂತ ತಲುಪಿದ್ದು, ಮಧ್ಯ ಕರ್ನಾಟಕದ ರೈತರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಜಲಾಶಯದ ನಾಲ್ಕು ಗೇಟ್ಗಳು ತೆರೆದಾಗ ನೋಡುಗರಿಗೆ ನೋಡುಗರಿಗಂತೂ ಸ್ವರ್ಗವೇ ಸರಿ. ಇದಕ್ಕೆ ಸಾಕ್ಷಿ ಎನ್ನುವಂತೆ ನಿನ್ನೆ ಅಂದ್ರೆ ಜುಲೈ ಹನ್ನೊಂದರಂದು ಜಲಾಶಯದ ನಾಲ್ಕು ಗೇಟ್ಗಳನ್ನ ತೆರೆದಿದ್ದು ನೋಡುಗರಲ್ಲಿ ಸಂತಸವನ್ನ ಸೃಷ್ಟಿಸಿದೆ.
ಹಾಂ, ರೆಡಿ ಇದ್ದೀನಿ, ರೆಡಿ ಇದ್ದೀನಿ. ಹಾಂ.
ಬಂತು ನೋಡಿ ಸರ್, ರೆಡಿ ರೆಡಿ ಈಗ.
ಕಳ್ಳ ಕಳ್ಳ ಇರು, ಡೌನ್ ಮಾಡು.
ಈ ಜಲಾಶಯಕ್ಕೆ ಹನ್ನೊಂದು ಸಾವಿರದ ಆರುನೂರ ಎಪ್ಪತ್ಮೂರು ಕ್ಯೂಸೆಕ್ ಒಳಹರಿವು ಬಂದು ಸೇರಿದ್ದು, ಒಟ್ಟು ಹೊರಹರಿವಿನ ಪ್ರಮಾಣ ಎರಡ್ ಸಾವಿರದ ಒಂಬೈನೂರ ಎಪ್ಪತ್ತೈದು ಕ್ಯೂಸೆಕ್ ಆಗಿದೆ. ಜಲಾಶಯದ ಒಟ್ಟು ಸಂಗ್ರಹಣಾ ಮಟ್ಟ ನೂರ ಎಂಬತ್ತಾರು ಅಡಿ ಹಾಗೂ ಪ್ರಸ್ತುತ ಜಲಾಶಯದ ಮಟ್ಟ ನೂರ ಎಪ್ಪತ್ತೈದು ಅಡಿಯಾಗಿದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಜಲಾಶಯದ ಮಟ್ಟ ನೂರ ಮೂವತ್ತಾರು ಪಾಯಿಂಟ್ ಒಂಬತ್ತು ಅಡಿಯಾಗಿತ್ತು. ಈ ಬಾರಿ ಜಲಾಶಯದ ಮಟ್ಟ ಹಾಗೂ ಒಳಹರಿವಿನ ಪ್ರಮಾಣ ಹೆಚ್ಚಾಗಿದೆ.